ಸ್ಟಾರ್ಟಿಂಗಲ್ಲಿ ಒಂದು ಗುಡಿ ಐತೆ ಅಂತ ಹೇಳಿನಲ್ಲ, ಇದೆ ಶ್ರೀ ಅಭಯ ಆಂಜನೇಯ ದೇವಸ್ಥಾನ. ಈಗ ನೋಡಿ ಮೇಲೆ ಬಸವಣ್ಣನ ದೇವಸ್ಥಾನ ಐತೆ ಅಂತ ಹೇಳಿನಲ್ಲ, ಇದೆ ದೇವಸ್ಥಾನ ಬಂದ್ಬಿಟ್ಟು. ಈಗ ನೋಡಿ ಇಲ್ಲಿ ಮೇಲ್ಗಡೆಗೆ ಬಂದಾಗ ಇಲ್ಲಿ ಪ್ರತಿಯೊಬ್ಬರನ್ನು ಇಲ್ಲಿ ಸಾಂಪ್ರದಾಯ ಪ್ರಕಾರ ₹1 ಆಗಲಿ ಹಾಕ್ಬಿಟ್ಟು.
ಫ್ರಂಟ್ ಹಾಕ್ರಿ 1 2 3.
ಇಲ್ಲ, ಇಲ್ಲಿಂದ ಇಲ್ಲಿಂದ ಫೋನ್ ಮಾಡ್ತೀನಿ, ಫೋನ್ ಬರಲ್ಲ, ಕಟ್ ಮಾಡು ಫೋನ್.
ಗೈಸ್ ಈಗ ಮೇಲ್ಕಾದ್ರೆ ಬಂದ್ವಿ. ಈಗ ಇಲ್ಲಿ ನೋಡಿ ರುದ್ರೇಶ್ವರ ಸ್ವಾಮಿ ದೇವಸ್ಥಾನ ಐತಿ ಇಲ್ಲಿ, ಓಪನ್ ಆದರೆ ಇಲ್ಲ. Hi guys, welcome back to my YouTube channel. ನಿಮಗೆ ಇವತ್ತು ಬಂದುಬಿಟ್ಟು ಬಸವಂಗಿ ಬೆಟ್ಟಕ್ಕಾದ್ರೆ ಬಂದಿದ್ವಿ. ನಿಮಗೆ ಟೈಟಲ್ಲು ತಮ್ಮನೆಲ್ಲಾದರೆ ನೋಡಿ ಗೊತ್ತಾಗಿರ್ಬೋದು. ನೋಡಿ ಬೆಟ್ಟ ಇದೆ. ಈಗ ಎಂಟ್ರೆನ್ಸು ಸ್ಟಾರ್ಟಿಂಗ್ ಹತ್ರ ಆದರೆ ಮೇಲ್ಗಡೆ ಕತ್ತಾ ಇದ್ದೀವಿ. ಈಗ ನೋಡಿ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಬಂದುಬಿಟ್ಟು ಈ ಥರ ಐತೆ. ಈಗ ಇದೆಲ್ಲ ಬಂದ್ಬಿಟ್ಟು ಇದು ಊರು. ಇಲ್ಲಿಗೆ ಲಾಸ್ಟು. ಇಲ್ಲಿಂದ ಮ್ಯಾಕೆ ನಡ್ಕೊಂಡೇ ಹೋಗ್ಬೇಕು. ಈಗ ಇಲ್ಲೇ ನಮ್ಮ ಫ್ರೆಂಡ್ಸ್ ಹೋಗ್ತಾ ಇದ್ದಾರೆ, ಒಂದು ಮೂವರು ನಾಲ್ಕು ಜನ ಆದರೆ ಬಂದಿದ್ದೀವಿ ಗಾಡಿಗೆ, ಹೋಗ್ತಾಯಿದ್ದೀವಿ ಮ್ಯಾಕೆ. ನೋಡೋಕ್ಕಾದ್ರೆ ಇನ್ನೂ ಇಲ್ಲೇ ಇನ್ನೂ ಇವಾಗ ಎಂಟ್ರೆನ್ಸಲ್ಲಿದ್ದೀವಿ. ಇಲ್ಲಿ ಕೆಳಗಿಂದ ಆದರೆ ನೋಡಿ ಈ ಥರ ಐತೆ ವ್ಯೂ ನೋಡೋಕ್ಕೆ. ಇವಾಗ ಅಲ್ಲೇ ಟೈಮ್ ಬಂದುಬಿಟ್ಟು ಅಲ್ಲೇ 7 ಗಂಟೆ ಆದರೆ ಆಗೈತೆ. ನಾವು ಆದಷ್ಟು ಅರ್ಜೆಂಟಾಗಿ ಬರೋಣ ಅಂದ್ಕೊಂಡ್ವಿ, ಇವರು ಅರ್ಜೆಂಟ್ ಹೊರಟು ಬರಲಿಲ್ಲ, ಅದರಿಂದ ಲೇಟ್ ಆಯ್ತು ಅಷ್ಟೇ. ನಾವು ಅಲ್ಲಿಂದ ಸ್ಟಾರ್ಟಿಂಗ್ ಕೆಳಗಡೆಯಿಂದ ನೋಡೋಗಾದರೆ ಮೇಲುಗಡೆಗೆ ಇಲ್ಲೆಲ್ಲ ಫುಲ್ಲು ಫಾಗ್ ಆದರೆ ಕಾಣಿಸ್ತಿತ್ತು. ಇವಾಗಾದರೆ ಏನಿಲ್ಲ, ಕಾಣಿಸ್ತಾ ಇಲ್ಲ, ಫಾಗೆಲ್ಲ ಫುಲ್ ಹೋಗ್ಬಿಟ್ಟೈತೆ. ಇವಾಗ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಎಲ್ಲಾದರೆ ಇದ್ದೀವಿ. ಇನ್ನು ಮೇಲ್ಗಡೆಗೆ ಒಂದು 200 ಮೀಟರ್ಸ್ ಆದರೆ ಬಂದಿದ್ದೀವಿ ಅಷ್ಟೇ ನಡ್ಕೊಂಡು. ಈಗ ನೋಡಿ ಸ್ಟಾರ್ಟಿಂಗಲ್ಲೇ ಒಂದು ಗುಡಿ ಆದರೆ ಐತೆ. ಇಲ್ಲಿ ನಮ್ಮ ಫ್ರೆಂಡ್ಸ್ ಆದರೆ ಹೋಗ್ತಾವ್ರೆ. ಹಿಂಗೆ ಹೋಗ್ತಾ ಹೋಗ್ತಾ ಮೇಲ್ಗಡೆಗೆ ಏನೇನೈತೋ ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ. ಬನ್ನಿ ಹೋಗೋಣ ಮೇಲೆ. ಸ್ಟಾರ್ಟಿಂಗಲ್ಲಿ ಒಂದು ಗುಡಿ ಐತೆ ಅಂತ ಹೇಳಿನಲ್ಲ, ಇದೆ ಶ್ರೀ ಅಭಯ ಆಂಜನೇಯ ದೇವಸ್ಥಾನ. ಇಲ್ಲಿಂದ ಕೈ ಮುಗಿದ್ಬಿಟ್ಟು ಮೇಲ್ಗಡೆಗೆ ಹೋಗೋಕ್ಕೆಲ್ಲ ಆಂಜನೇಯನೇ ಶಕ್ತಿ ಕೊಡಬೇಕು.
ಮುಕ್ಕೂರ ಕಿತ್ತಲ್ಲಿ ಅದನ್ನು ಮಾಡ್ತಿರೋರು ಕೊಡುಗೆ ಅದು ಆರ್ಚು ಅವರಾಗಿತ್ತು.
ಜುಮ್ ಚೈ ಜುಮ್ ಚೈ ಕೊಟ್ಟಿಸ್ಕೊಂಡೆ ಮುನ್ಸ್ಕೊಳ್ಳಿ.
ನಾನಲ್ಲ.
ನೋಡಿ ಗೈಸ್ ಹಿಂಗಾದ್ರೆ ಐತೆ ಆಂಜನೇಯ ಸ್ಟಾರ್ಟಿಂಗು.
No service.
ಈಗ ನೋಡಿ ಗೈಸ್ ಮೇಲ್ಗಡೆ ಕತ್ತೋದು. ಈಗ ಇಲ್ಲಿ ದೇವಸ್ಥಾನದ ಪಕ್ಕದಾಗಿಂದ ಬರ್ತಿಲ್ಲಂಗೆ ಈಗ ಇದೆ ಎಂಟ್ರೆನ್ಸು ಮೇಲ್ಗಡೆಗೆ ಹೋಗೋಕ್ಕೆ.
ಬೆಳಗ್ಗೆ ಬರ್ಬೇಕಾಗಿ.
ನೋಡಿ ಇಲ್ಲಿಂದ ಆದರೆ ಸ್ಟೆಪ್ಸ್ ಇದ್ದಾವೇನೋ.
ನೋಡಿ ಗೈಸ್, ಇಲ್ಲಿ ಮೇಲ್ಗಡೆಗಾದ್ರೆ ಹತ್ತುತ್ತಿದ್ವಿ. ಇಲ್ಲಿ ನೋಡುವಾಗ ಒಂದು ಇದು ಕಾಣಿಸ್ತು. ಈಗ ಇದು ಬಂದ್ಬಿಟ್ಟು ಇದು ಕರಡಿಗಳಿರೋ ಜಾಗ ಅಂತಿದು. ಅದು ನೋಡಿ ಮೇಲ್ಗಡೆಗಾದ್ರೆ ಹೋಗ್ತಾ ಇದೀವಿ. ಎಲ್ಲ ಹೇಳ್ತಾರೆ ಮೇಲೆ ಕರಡಿಗಳು ಓಡಾಡ್ತವೆ ಅಂತಾನೆ. ನೋಡಿ ಮೇಲ್ಗಡೆಗಾದ್ರೆ ಈಗ ಈ ಥರ ಐತೆ ಜಾಗ. ಅರ್ಧ ಸ್ಟೆಪ್ಸ್ ಇದ್ದಾವೆ, ಅರ್ಧ ಹಿಂಗೆ ಕಲ್ ರೋಡ್ ಆದರೆ ಐತಿ. ಈಗ ಮೇಲ್ಗಡೆಗಾದರೆ ಇನ್ನೂ ಜಾಸ್ತಿ ಆದರೆ ಐತೆ ಹತ್ತಕ್ಕೆ. ನೋಡಿ ಈ ಥರ ಐತೆ ದಾರಿ, ನೋಡ್ಕೊಳ್ರಿ. ನೀವು ಬಂದಾಗ ಮೇಲ್ಗಡೆ ಹತ್ತಕ್ಕಾದ್ರೆ ಯೂಸ್ ಆಗುತ್ತೆ.
ಹೆಂಗಿದ್ರೆ ಸುತ್ತಾಡೋದು.
ನೋಡಿ ಅಲ್ಲಿ ಮೇಲೆ
4 ವರ್ಷ ಸುತ್ತಾತೀನಿ ನಂಗೆ.
ಕೋಟೆಗಳಾದರೆ ಕಾಣಿಸ್ತಿದ್ದಾವೆ.
ಹಿಂಗಿದ್ರೆ ಇನ್ನ ಬೇಡ.
ಬನ್ನಿ ಮೇಲ್ಕತ್ತಾನ ಹೋಗ್ತಾ ಹೋಗ್ತಾ ಅಪ್ಡೇಟ್ಗಳು. ನೋಡಿ ಇಲ್ಲಿ ಮ್ಯಾಲಿಂದ ಇಲ್ಲ ಸ್ಟೆಪ್ಸ್ ಆದರೆ ಇದ್ದಾವೆ, ಅರ್ಧ ಸ್ಟೆಪ್ಸ್ ಇದ್ದಾವೆ, ಅರ್ಧ ಈ ಥರ
ನೋಡ್ರಿ ಫ್ರೆಂಡ್ಸ್, ನನ್ನ ಕೈಲಿ ಆಗ್ತಿಲ್ಲ ಫ್ರೆಂಡ್ಸ್.
ಆ ಫ್ರೆಂಡು ನೋಡ್ ಫ್ರೆಂಡ್, ಇವರು ಆಗ್ತಾ ಇಲ್ಲ
ಐತೆ.
ಆಗ್ತಾ ಇಲ್ಲ ಫ್ರೆಂಡ್ ಇವ್ರಿಗೆ.
ಈಗ ಅವ್ರು ಮೂವರು ಆಲೆ ಫುಲ್ ಸುಸ್ತಾಗ್ಬಿಟ್ಟಾರೆ, ಊಷ್ಟಾಗ್ಬಿಟ್ಟಾಲೆ
ನಮಗೆ.
ಫುಲ್ ಎಕ್ಸ್ಪೈರ್ ಫ್ರೆಂಡ್ಸ್, ನಮ್ಮ ಕೈಲಾಗಲ್ಲ.
ಇಲ್ಲೇ ಕೂತ್ಕೊಂಬಂತವ್ರು ಅಲೇನೆ.
ಬಡ್ಕಂಡ ಫ್ರೆಂಡ್ಸ್, ನೀರ್ ತರ್ರಿ ಅಂತ ಇವ್ರು ಕೇಳ್ತಿಲ್ಲ ಫ್ರೆಂಡ್ಸ್ ಇವರು.
ಇಲ್ಗಾಲೆ ಇವ್ರು ಮೂವರು ಎರಡು ತಕ ಕೂತ್ಕೊಂಡಾರೆ. ಈಗೆಲ್ಲ ನಾವು ಕೂತ್ಕೊಂಡ್ರೆ ಈಗ ಮೂರನೇ ಸತಿ ಕೂತ್ಕೊಂಡಂಗೆ.
ಏ ಅಪ್ಪಯ್ಯ.
ಇವ್ರು ಕುತ್ಕೊಂಬಂಗೆ ಹತ್ತಿದ್ರಿ ಸರ್, ನಾವು ಮ್ಯಾಲ್ಗೆ ಹೋಗ್ತಿದ್ವಿ. ನೋಡಿ ಗೈಸ್, ಮೇಲ್ಗಡೆಗೆ ಬಂದಾಗ ಈಗ ಮೇಲ್ಗಡೆಗಾದ್ರೆ ಈ ಥರ ಎಂಟ್ರೆನ್ಸು. ಇದು ಕೋಟೆ ಎಂಟ್ರೆನ್ಸ್ ಆಗೋದು ಮೇಲ್ಗಡೆಗೆ. ಈಗ ನೋಡಿ ಇದೇ ಊರು ಬಸವಂಗಿ. ನೋಡಿ ಮೇಲ್ಗಡೆಯಿಂದ ಈ ಥರ ವ್ಯೂ ಆದರೆ ಕಾಣಿಸುತ್ತೆ
ಎಲ್ಲ ಸುತ್ತಾಕಿರ ಒಂದು 90 ಮನೆ ಇದಾವೆ.
ಗೈಸ್. ಈಗ ಒಂದು ಅರ್ಧ ಭಾಗಕ್ಕಾದರೆ ಮೇಲ್ಗಡೆಗೆ ಬಂದಿದ್ದೀವಿ. ಇಲ್ಲಿ ಬಂಡೆ ಮೇಲೆ ಈಗ ಇಲ್ಲೇ ಇರಬೇಕಿದು ನಂದಿ ಒಂದು ದೇವಸ್ಥಾನ ಐತಲ್ಲ ಅದು.
ಏ
ಈಗ ನೋಡಿ ಇಲ್ಲಿ ಮೇಲ್ಗಡೆಗಾದರೆ ಫುಲ್ಲು ನೀರಿದ್ದಾವೆ, ಈಗ ನೋಡ್ಬೋದು.
ಹುಡುಗರು ಯಾರು ಇದಾರೆ ಎಲ್ಲರೂ
ನೋಡಿ ಇಲ್ಲ ಇದ್ದಾವೆ. ಯಾರನ ಮಧ್ಯಾಹ್ನ ಟೈಮ್ ಬಂದರೆ ಇಲ್ಲಿ ಸ್ವಿಮ್ಮಿಂಗ್ ಮಾಡೋಕೆ ಕೂಡ ಚೆನ್ನಾಗಿದೆ. ನೋಡಿ ಮೇಲ್ಗಡೆ ಈಗ ಇಲ್ಲಿ ಕೋಟೆ ಇದು. ಈಗ ಇಲ್ಲಿ ಈ ಕಡೆಗಾದರೆ ಈ ಕಡೆಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಬಂದ್ಬಿಟ್ಟು ಇಲ್ಲೇ ಇರೋದು. ಅದೇ ದೇವಸ್ಥಾನ ಆ ಕಡೆಗಿಂದ ಇರ್ಬೇಕು ಎಂಟ್ರೆನ್ಸು. ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ. ಇದು ಯಾವ ದೇವಸ್ಥಾನ ಅಂತಂದರೆ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಈಗ ನೋಡಿ ಗೈಸ್, ಮ್ಯಾಲಿಂದಾದ್ರೆ ಈ ಥರ ಐತೆ ಲೊಕೇಶನ್ನು. ಇದು ಈ ಕಡೆಗೆ ಹಿಂದಕ್ಕೆ ಬ್ಯಾಕ್ ಸೈಡ್ ಇದು
ಇದು ಒಳ್ಳೆ ಪ್ಲೇಸ್ ಆತನ ಬರ್ತಡೆ ಗಿರ್ತಡೆ ಮಾಡಕ್ಕೆ
ನೋಡಿ.
ಅದೇ.
ನೋಡಿ ಗೈಸ್, ಇಲ್ಲಿ ಮೇಲ್ಗಡೆಗಾದರೆ ನೀರಿದಾವಲ್ಲ ಇಲ್ಲಿ ನೋಡಿ ಗಂಗಮ್ಮನ ಅದೆಲ್ಲ ಏನೇನೋ ಮಾಡ್ಬೋದು. ಈಗ ನೋಡ್ತಾ ಇರ್ಬೋದು, ಇಲ್ಲಿ ಹೂವು ಎಲ್ಲ ಬಿದ್ದಾವೆ. ಇಲ್ಲಿ ಗಂಗಮ್ಮನ ಪೂಜೆ ಅದೆಲ್ಲ ಮಾಡ್ತಾರೆ. ಇಲ್ಲಿ ಮಳೆ ಬಂದಾಗ ಈಗ ಬೆಟ್ಟದ ಮೇಲಿಂದ ನೀರು ಈ ಥರ ಒಂದು 3ರಿಂದ 4 ಹತ್ರ ಈ ಥರ ಐತೆ. ಇಲ್ಲೊಂದೈತೆ, ಆ ಕಡೆಗೆ ಒಂದೈತೆ, ಈಗ ಇಲ್ಲಿ ಈ ಕಡೆಗೆ ಒಂದೈತೆ, ಒಂದು ಮೂರೇನಿದೆ ಈ ಥರ. ಇಲ್ಲಿ ಬಂದು ಬಂದು ನೀರಾದರೆ ಸ್ಟೋರ್ ಆಗ್ತವೆ. ಸ್ವಿಮ್ಮಿಂಗ್ ಮಾಡೋಕ್ಕೂ ಅದಕ್ಕೂ ಒಳಗಡೆ ಹೆಂಗೆ ಹೆಂಗೈತೋ ಗೊತ್ತಿಲ್ಲ. ಆದರೆ ಬಂದರೆ ಇಲ್ಲಿ ನೀರು ಜಾಸ್ತಿ ಇದ್ದರೆ ಸ್ವಲ್ಪ ಜಾಗ್ರತೆಗಿರ್ರಿ. ಈಗ ನೋಡಿ ಇಲ್ಲೊಂದು ಯಾವುದೋ ಒಂದು ಕೆರೆ ಕೂಡ ಐತಿ. ಇದು ಊರ ಹೆಸ್ರಾದರೆ ಗೊತ್ತಿಲ್ಲ. ಇದು ಮ್ಯಾಲಕ್ಕೆ ಹತ್ತಿದ ಮೇಲಾದರೆ ಕಾಣ್ತಿದ್ದು. ಬ್ಯಾಕ್ ಸೈಡ್ ಐತೆ. ನಾವು ಎಂಟ್ರೆನ್ಸ್ ಮುಂದ್ಗಡೆಯಿಂದ ಬಂದ್ವಲ್ಲ, ಅಲ್ಲಿಂದ ಇದು ಬ್ಯಾಕ್ ಸೈಡ್ ಆದರೆ ಇರೋದು ಇದು ಕೆರೆ. ನೋಡಿ ಇಲ್ಲಿ ಕಾಣಿಸ್ತೈತೆ. ತಿರ್ಗಾ ಆಗ ಅಲ್ಲೊಂದು ಕೆರೆ ಕಾಣಿಸ್ತೈತೆ ನೋಡು, ಅದೊಂದು ಕೆರೆ. ಮೇಲ್ಗಡೆಯಿಂದ ಆದರೆ ವ್ಯೂ ಆದರೆ ಸೈಕಾಗೈತೆ. ನಮ್ಮೂರಿಂದ ಬರೀ ಇರೋದೇ 18 ಕಿಲೋಮೀಟ್ರ್. 18 ಕಿಲೋಮೀಟ್ರ್ ಎಷ್ಟು ಹತ್ರದಾಗಿದ್ರು ನಾನು ಇಲ್ಲಿವರೆಗೂ ಎಂದೂ ನೋಡಿಲ್ಲ. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಲ್ಲಿ ನೋಡಿ, ಇಲ್ಲಿ
ತಿರುಗಿದಲ್ಲ, ಈ ಕಡೆ ತಿರುಗಿದಲ್ಲ ಈಗ ನಗ್ತಾ.
ಇಲ್ಲೊಂದು ಯಾರೋ ಫಾರ್ಮ್ ಹೌಸ್ ಬೇರೆ ಕಟ್ಟಾರೆ. ಎಷ್ಟು ಸೈಕಾಗಿ ಕಾಣಿಸ್ತೈತೆ ಅಂದರೆ ಮ್ಯಾಲಿಂದ ಅಷ್ಟು ಸೈಕಾಗೈತೆ, ಮ್ಯಾಲಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಇಲ್ಲಿ ನಮ್ಮ ಫ್ರೆಂಡ್ಸ್ಗಳಾದರೆ ಫೋಟೋಗಳಾದರೆ ತಕ್ಕಂತವ್ರೆ. ಇನ್ನು ಈಗ ಇಲ್ಲಿಂದ ಈಗ ಇನ್ನೂ ಮ್ಯಾಲೆ ಅಲ್ಲಿ ಕಾಣಿಸ್ತೈತಲ್ಲ, ಅಲ್ಲಿಗನಾದರೆ ಹೋಗ್ಬೇಕು. ಇನ್ನು ಆಗ ಅಲ್ಲಿ ಕಾಣಿಸ್ತೈತಲ್ಲ ರೋಡು, ಆ ಬಂಡೆ ಮೇಲೆ ಹಸಿ ಹಂಗೆ ಹೋಗ್ಬೇಕು ಮೇಲ್ಗಡೆಗೆ. ಇವಾಗ ನೆಕ್ಸ್ಟ್ ಅಲ್ಲಿಗೆ ಹೋಗೋದು ಇಲ್ಲಿಂದಾನೆ. ಈಗ ಈ ದೇವಸ್ಥಾನ ಅಲ್ಲಿಗಾದ್ರೆ ಇನ್ನೂ ಹೋಗಿಲ್ಲ, ಅಲ್ಲಿ ಏನಾದರೂ ಐತೆ ಅಂತಾದರೆ ತೋರಿಸ್ತೀನಿ ನೋಡಿ. ಸೈಕಾಗೈತೆ ಗುರು ಪ್ಲೇಸ್ ಆದರೆ.
ಏ ಸಖತ್ತ ಬರ್ತೈತೆ.
ಈಗ ನೋಡಿ ಮೇಲೆ ಬಸವಣ್ಣನ ದೇವಸ್ಥಾನ ಐತೆ ಅಂತ ಹೇಳಿನಲ್ಲ, ಇದೆ ದೇವಸ್ಥಾನ ಬಂದ್ಬಿಟ್ಟು.
ಏನೋಪ್ಪ ಗೊತ್ತಿಲ್ಲ, ಒಳಕ್ಕೆ ಹೋಗ್ಬೋದೇನೋ, ಬೇಡಲ್ಲ, ಹೋಗೋದು ಬೇಡಲ್ಲ ಒಳಕ್ಕೆ.
ಈಗ ನೋಡಿ ಗೈಸ್, ಈಗ ನೋಡಿ ಇಲ್ಲಿ ಮ್ಯಾಲ್ಕ್ ಹೋದ ಅಂತಂದಲ್ಲ, ಈಗ ಈ ಥರ ಆದರೆ ಐತೆ.
ಒಳ್ಳೆ ಎಕ್ಸ್ಪೀರಿಯನ್ಸ್ ಐತೆ ಬಾರಲ್ಲಿ ಇಲ್ಲಿ ಬಾ, ಚೆನ್ನಾಗಿರುತ್ತೆ.
ಏ ಸಖತ್ತೈತೆ ಬನ್ನಿ.
ಏನು ಬಾಯಿ ಬೀಳ್ಬೇಡ ಬಾರು,
ಬಾಯ್ ಬಿಡ್ಬೇಡ ಬಾರ.
ಈಗ ನೋಡಿ ಮೇಲ್ಗಡೆಗಾದ್ರೆ ಈಗ ಈ ಥರ ಐತೆ.
ನಾಲ್ಲಾರಿದಿ ಬಾ, ತಲೆ ಕೆಡ್ಸ್ಕೊಡು.
ಈಗ ಅವ್ನು ನಮ್ಮ ಫ್ರೆಂಡ್ ಆದರೆ ಅವ್ನು ಹೆದರ್ಕೊಂತ ಇದ್ದಾನೆ ಮ್ಯಾಕ್ ಬರೋಕೆ ಈಗ ಅವನು.
ಏ
ಈಗ ಮೇಲ್ಗಡೆಗಾದ್ರೆ ಹೋಗ್ತಾಯಿದ್ದೀವಿ. ಫುಲ್ಲು ಸೈಕಾಗಿ ಹೆಂಗೈತಂದರೆ
ಆತು ಬಾಯು ಆಗತ್ತೆ ಇತ್ತು. ಏ ಬೇರೆ ಮಾಡ್ರ.
ಏ ಅಗಸ್ತ್ಯ, ಏನ್ ಅನ್ಕೊಂಡಿದ್ಯಾ ನೀನು?
ಭಯ ಅಂತೆ ಒಂಥರ ಇದು ಐತೆ.
ಒಂದು ಕಡೆಗೆ ಭಯವಾಗ್ತೈತೆ ಗಾಯ್ಸ್ ಮ್ಯಾಕ್ ಹೋಗೋಕೆ.
ಏ ಬರಲ್ಲ ಅಪ್ಪ.
ಏ ಹೋಗ ನಡೆ.
ಏ ನೆಕ್ಸ್ಟ್ ಟೈಮ್ ಯಾವ್ದಾರ ಪ್ಲಾನ್ ಮಾಡಮ್ ಬರ್ರು.
ಬೇಡ.
ನೋಡು ಅವನು ನಾಲ್ವರು ಬಂದಿದ್ದೀವಿ, ಬೇಡ ಹೋಗೋದು ಅಂತ ಹೇಳ್ತವನೆ.
ಬೇರೆ ಮಾಡ.
ನಾವಾದರೆ ಧೈರ್ಯ ಮಾಡಿದ್ದೀವಿ ಮ್ಯಾಲಕ್ಕೆ.
ಏ ಮಸ್ತ್ ಪ್ಲೇಸ್ ಬರ.
ಚೆನ್ನಾಗೈತೆ.
ಈಗ ನೋಡಿ ಗೈಸ್,
ಚಂಪಡಂಗಿ.
ಮೇಲ್ಗಡೆಗೆ ಹೋದ್ರೆ ಬಂದ್ವಿ ಧೈರ್ಯ ಮಾಡ್ಕೊಂಡು. ನೋಡಿ ಮ್ಯಾಲಿಗೆ ಈ ಥರ ಎಂಟ್ರೆನ್ಸ್ ಇದು.
ಏನು
ಎಲ್ಲ ಖಾಲಿ ಮಲಿಕೆ
ಈಗ ಇದೇ
ಭಯ ಅಂದ್ರೆ
ಬಂದಿವ ಎಲ್ಲ.
ಫೈನಲ್ ಕೋಟೆ.
ಕರಡಿದ ಒಂದ ಭಯ, ಬಿಟ್ಟರೆ ಏನು ಭಯ ಇಲ್ಲ ನನಗೆ.
ಇನ್ನೇನು.
ನೋಡಿ ಗೈಸ್, ಕರಡಿ ಪರಡಿ ಬಂದರೆ ಎಲ್ಲ ಮನೆ ಕಂಬದು ಅವೆಲ್ಲ ಇಲ್ಲೇ.
ನೋಡಲ್ಲಿ ತರ ಐತೆ ಅಂತ ಹೇಳಿಲ್ಲ.
ಮೇಲ್ಗಡೆಗೆ ಹೋಗ್ತಾ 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 ಕೋಟೆಗಳೇ ಬರ್ತಾ ಇದ್ದಾವೆ ಗೈಸ್.
ಯಾಕೆ ಹಿಂಗೈತೆ?
ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ಪು.
ಇರ್ಬೇಕು.
ಅವ್ನು ಇಲ್ಲೆಲ್ಲೂ ಬಂದೇ ಇಲ್ಲ ಮೇಲಿಗೆಲ್ಲ.
ಆಗಲೇ ಈಗ ನೋಡಿ ಮೇಲ್ಗಡೆಗೆ ಒಂದು ಕೋಟೆ ಹತ್ತು ಬಂದ್ವಿ. ಇಲ್ಲ ಅಲ್ಲಿ ಈಗ ಇಲ್ಲೊಂದು ಇನ್ನೊಂದು ಐತೆ
ಇನ್ನು ಅಲ್ಲಡ, ಆ ಕೋಟೆ ಮೇಲೆ ಐತಿ ಇನ್ನೊಂದು.
ನೋಡಿ ಗೈಸ್.
ಎರಡು ಬಾಯಿ ಬಂದಿರ್ತಾವ ಅವನಿಗೆ.
ಇದು ಬಂದ್ಬಿಟ್ಟಿದು ಈಗ ಇದೇ ಸೊರಂಗ.
ಅಲ್ಲಿ ನೋಡ ಬಾಯಿ ಬಂದಿರ್ತಾವ.
ಇದು ನೋಡಿ ಕಾಣಿಸುತ್ತಲ್ಲ, ಈಗ ಇದೇನೆ.
ಇಲ್ಲೇನೋ
ಇಷ್ಟೊತ್ತು ಭಯವಾಗಲಿಲ್ಲ ಗೈಸ್ ಕೆಳಗೆ, ಇವಾಗ ಮ್ಯಾಲಕ್ಕೆ ಬಂದಾಗ ಇಲ್ಲಾಂದ್ರೆ ಫುಲ್ ಭಯ ಆಗ್ತೈತೆ.
ಹೆಂಗನ ಸಾಯಿರ ನಮ್ಮನ್ನ ಯಾಕೆ ಹಿಂಗ ಅನ್ಸಿವರ ನಿನ್ನ
ನಾಲ್ಕು ಬರ್ರ
ನೋಡಿ ಮ್ಯಾಲೆ ಆ ಥರ ಐತೆ ಅಂತ
ಬಂದೆ ಅಲ್ಲೇ.
ಗೈಸ್. ಇಲ್ಲಿ ಮೇಲ್ಗಡೆಗಾದರೆ ಕಲ್ಲುಗಳು ಜೋಡಿಸ್ಯಾರೆ.
ಏ, ಇಲ್ಲೆಲ್ಲ ಪೂಜೆ ಮಾಡಿದ್ರೆ
ಇದು ಬಂದ್ಬಿಟ್ಟು ಪೂಜೆ ಗೀಜೆ ಅವೆಲ್ಲ ಮಾಡ್ಯಾರೆ. ಈಗ ನೋಡಿ ಇದು ಈ ಥರ ಕಲ್ಲುಗಳೆಲ್ಲ ಜೋಡಿಸ್ಯಾರೆ.
ಚೇಂಜ್ ಇಲ್ಲ, ಚೇಂಜ್ ಇಲ್ಲ, ಹಾಕಲ್ಲ.
ಈಗ ನೋಡಿ ಎಷ್ಟು ಚೆನ್ನಾಗೈತೆ ಇಲ್ಲಿ ಈ ಥರ
ಕೊಡು ನಮ್ಗೆ. ಫೋನ್ ಪೇ ಮಾಡ್ತೀನಿ.
ನೋಡಿ. ಈಗ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಯಾವ ದೇವ್ರನ್ನ ಪಾದ ಆದರೆ ಇದ್ದಾವೆ, ಮೋಸ್ಟ್ಲಿ ಆಂಜನೇಯನವೇ ಇರಬೇಕು.
ಏ, ಆಂಜನೇಯನ ಅಷ್ಟು ಸಣ್ಣವಿರಲ್ಲ ಅಲ್ಲಿ.
ಆದರೆ ಕೆಳಗಡೆಗೆ ಹೋದ್ಮೇಲೆ ಕೆಳಗಡೆಗೆ
ಏನು
ಪಾದ ದುಡ್ಡು ಹಾಕಿ.
ಆ ಊರಾಗೆ ಕಂಡು ಕಂಡಾದರೆ ನಿಮಗೆ ಏನಂತ ಕ್ಲಾರಿಟಿ ಹೇಳ್ತೀನಿ ಅದನ್ನು
ಇದು ಇಂಥ ವಿಡಿಯೋ ಮಾಡಿ ಒಂದೇ ತಡೆ ಹಾಕೋದು.
ಹಾಂ.
ನೋಡಿ.
ಇಲ್ಲ, ನಾನು ಬರ್ತೀನಿ.
ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಅಮೌಂಟ್ ಇದು ಫ್ರೆಂಡ್.
ಈಗ ನೋಡಿ ಇಲ್ಲಿ ಮೇಲ್ಗಡೆಗೆ ಬಂದಾಗ ಇಲ್ಲಿ ಪ್ರತಿಯೊಬ್ಬರೂ ಇಲ್ಲಿ ಸಾಂಪ್ರದಾಯ ಪ್ರಕಾರ 1 ರೂಪಾಯಿ ಆಗಲಿ ಹಾಕ್ಬಿಟ್ಟು ಹೋಗ್ಬೇಕಂತ ಇಲ್ಲಿ ಪಾದ ಇದಾವಲ್ಲ ಅಲ್ಲಿ.
ಹಾಕ್ರಿ 1 2 3.
ನೋಡಿ ಫ್ರೆಂಡ್ಸ್,
ನೋಡಿ ಎಲ್ಲರೂ ಆದರೆ ಹಾಕ್ತಾ ಇದೀವಿ ನಾವು ಫ್ರೆಂಡ್ಸ್, ನಾವು ನಾಲ್ಯಾರು.
ಜೈ ಬಜರಂಗ ಬಲಿ.
ಇನ್ಸ್ಟಾಗ್ರಾಮ್ ಹಾಕ್ಬೇಕು ನಡಿ.
ಈಗ ನೋಡಿ ಇಲ್ಲಿ ಇನ್ನೊಂದು ಕೋಟೆ ಐತೆ ಅಂತ ಹೇಳಿವಲ್ಲ, ಅಲ್ಲಿಗಾದ್ರೆ ಹೋಗ್ತಾ ಇದೀವಿ.
ಚೆನ್ನಾಗಿರೋ ಪ್ಲೇಸಿಗೆ ಬಂದು.
ಈಗ ನೋಡಿ ಅದು ಬಂದ್ಬಿಟ್ಟಿದ್ದು ಎಂಟ್ರೆನ್ಸ್ ಈ ಥರ ಐತೆ. ಬಂದಮೇಲೆ ಇಲ್ಲಿ ಮೇಲ್ಗಡೆ ಕನಾದರೆ ಬರ್ರಿ, ಬಂದ್ಬಿಟ್ಟು ಅರ್ಧ ಕೆಳಗೆ ನೋಡ್ಕೊಂಡು ಮಾತ್ರ ಹೋಗ್ಬೇಡ್ರಿ.
ಆಯ್ತು ನಡಿ ಅಲ್ಲಿ.
ಅಲ್ಲಿ ನಂದಿ ಇದು ಒಂದು ದೇವಸ್ಥಾನ ಐತೆ, ಅಲ್ಲಿಗೆ ಎಲ್ಲ ಲಾಸ್ಟ್, ಇನ್ನು ಮೇಲ್ಗಡೆ ಕನ ಐತೆ
ಅವ್ನು ಕೂಗ್ತಾ ಹಾ
ನೋಡಿ
ಬಾರೋ, ಧೈರ್ಯವಾಗಿದ್ದೀವಿ.
ಗೈಸ್. ಈಗ ಫೈನಲ್ಲು ಟಾಪು ಲೊಕೇಶನ್ ಅಂದ್ರೆ ಈಗ ಇದೆ ನೋಡಿ.
ಗೇಮೆಲ್ಲ ಆಡಿದೆ ಹುಲಿ, ಹುಲಿ ಬೈಕ ಗೇಮೆಲ್ಲ ಆಡಿದೆ.
ಮೇಲ್ಗಡೆಗಾದ್ರೆ ಈಗ ಇದೇ ಇರೋದು ಫೈನಲ್ಲು. ಮ್ಯಾಲಕನಾದರೆ ಬರ್ರಿ, ಬಂದ್ಬಿಟ್ಟು ಕೆಳಗೆ ಅಲ್ಲಿ ನಂದಿ ದೇವಸ್ಥಾನ ಐತಲ್ಲ ಅಲ್ಲಿಗೆ ಆದರೆ ಸುಮ್ಮನೆ ಹಾಕೋಬೇಡ್ರಿ. ಫುಲ್ ಮ್ಯಾಕನ ಬಂದ್ರೇ ನೀಟಾಗಿ ಪ್ರತಿಯೊಂದು ಕಾಣಿಸೋದು.
ಯಾತು ಅದ
ಅಡವಿ.
ಇನ್ನು
ನೋಡಿ ಫ್ರೆಂಡ್ಸ್, ಮಣಸಿಯ ಫಾಲೋವರ್ ಕೂಡ ಇವೆಲ್ಲ ತೋರಿಸಿ.
ಏ ಅಡವಿ
ಕೆಳಗಡೆಗೆ ಎರಡು ಪ್ಲೇಸ್ ಆದರೆ ನಾವು
ಕಿತ್ಕೊಳ್ಳಲ್ಲ,
ನಿಜ ಒಳ್ಳೆ ಅಡವಿ.
ತೋರಿಸಿಲ್ಲ, ಕೆಳಗೆ ಹೋದ್ಮೇಲೆ ಆದರೆ ತೋರಿಸ್ತೀವಿ. ಅಲ್ಲಿ ಒಂದು ಭವನ ಐತೆ ಅಲ್ಲಿ ನೋಡ್ರಿ.
ಉಳ್ಳ ಇನ್ನ ಮುಂದೆ ಒಂದೈತೆ ನೋಡಿ ದೊಡ್ಡದು. ನೋಡಿ ಹಿಂಗ್ ತೆಗಿ.
ಫೈನಲ್ ಕೋಟೆ ಬಂದ್ಬಿಟ್ಟು ಈಗ ಇದೆ
ಪಕ್ಕ ಹೇಳ್ಬೇಕು ಅವ್ನು ಮನಸ್ಸಿನ ಫಾಲೋವರ್ಗೆ ತಿಳ್ಕೊಬೇಕು ಅವನು ಪಕ್ಕ ನನ್ನ ಬರಕ್ ಹಿಂಗ್ ಸುತ್ತಾಡ್ಕೊಂಡ್ ಬಂದಿದ್ದಲ್ಲ, ಇಲ್ಲ ಹತ್ಕೊಂಡಿಲ್ಲ ಆಯ್ತು ಹಗ್ಗ ಹಾಕೊಂಡು.
ಗೈಸ್. ಈಗ ಫೈನಲ್ ಈಗ ಇದೇನೆ.
ಹಗ್ಗ
ಈಗ ನೋಡಿ ನೋಡ್ತಾ ಇರ್ಬೋದು ಮೇಲ್ಗಡೆ ಲೊಕೇಶನ್ ಈ ಥರ ಐತೆ. ಈಗ ನಾವು ಸ್ಟಾರ್ಟ್ ಆಗಿದ್ದು ಬಂದ್ಬಿಟ್ಟು ಈಗ ಇಲ್ಲಿ
ಬಾರ ಇಲ್ಲಿ, ಬಾರ ಇಲ್ಲಿ, ಕುತ್ಕೊಂಬಾರ ಇಲ್ಲಿ. ಇಲ್ಲ, ಅದ್ರ ಮ್ಯಾಗ ಕತ್ತ ಫೋಟೋ ತೆಗಿಯೋದು ಹೆಂಗಂತ ಗೊತ್ತಾಗ.
ಈ ಬಿಲ್ಡಿಂಗ್ ಕಾಣಿಸ್ತೈತಲ್ಲ, ಈಗ ಇದು ಬಿಲ್ಡಿಂಗು, ಅಲ್ಲಿಂದ ನಾವು ಸ್ಟಾರ್ಟ್ ಆಗಿತ್ತು ನೋಡಿ ಇಲ್ಲಿಗನ ಬಂದಿದ್ದೀವಿ.
ಫೋಟೋ ತೆಗಿಬೇಕು.
ಇಷ್ಟು ಬಂದಿದ್ದೀವಿ ಮೇಲಕ್ಕೆ.
ಲಾಕ್ ಓಪನ್
ಅಲ್ಲಿಂದ ನಮ್ಮ ಗಾಡಿಗಳು ಕೂಡ ಅಲ್ಲೇ ಇರೋದು.
ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡಿ ಫ್ರೆಂಡ್ಸ್ ಇದು.
ನೋಡಿ ಗೈಸ್, ಇಲ್ಲಿ ಮ್ಯಾಲೆ ಈಗ ಇಲ್ಲೇನೋ ಕಲ್ಲು ಜೋಡಿಸಿರೆ, ಏನನ್ನ ಕುರ್ತ್ಕೊಂಡು ಕಲ್ಲು ಜೋಡಿಸಿರೆ ಅದು ನೆರವೇರ್ತದಂತೆ. ಅದಕ್ಕೆ ಈಗ ಇವ್ರು ನಮ್ಮ ಫ್ರೆಂಡ್ಸ್ ಆದರೆ ಇಕ್ತವ್ರೆ. ಈಗ ಅದಕ್ಕೆ ನಾನು ಇಕ್ಕಾಗಿ ಈಗ ಕಲ್ಲಾದರೆ ತಗೊಂತಾ ಇದ್ದೀನಿ.
ಯಾರೋ ನೋಡು, ಬ್ಲೂ ಬಾಲ್ ಅಂತ ನೋಡಿ, ಕೆಳಗೆ ಸಣ್ಣ ದೊಡ್ಡ
ನೋಡಿ ಕಲ್ಲು ಈಗ ಇವೇನೆ.
ಸಣ್ಣ ಅಂತ ನಾನು ಯಾರು ನಾನು ದೊಡ್ಡ
ಈಗ ತಾವಬಿಟ್ಟು ಇಲ್ಲಿ ಕಲ್ಲಾದರೆ ಇಕ್ಕಾನೆ ಇಲ್ಲಿ.
ನೋಡ್ಕೊಂಡು ಹಾಳು ಮಾಡ್ತಲ್ಲ ಇಲ್ಲಿ. ಇಲ್ಲಿ ಚೆನ್ನಾಗಿ ಗೊತ್ತಾಗ್ತದೆ. ಇಲ್ಲ, ಇಲ್ಲಿಂದ ಇಲ್ಲಿಂದ.
ಗೈಸ್, ಈಗ ಕೆಳಗೆ ಎರಡು ಪ್ಲೇಸ್ ಆದರೆ ಮಿಸ್ ಮಾಡಿದ್ದೀನಿ ಅಂತ ಹೇಳಿನಲ್ಲ, ಆ ಪ್ಲೇಸ್ ಬಂದ್ಬಿಟ್ಟು ಈಗ ಇದೆ ಭವನ. ಇದು ಕೆಳಗಡೆ. ಇದು ಫಸ್ಟ್ ಬರ್ಬೇಕಾಯ್ತು ನಾವು ಇಲ್ಲಿಗೆ. ಏನಂದರೆ ನಮ್ಗೆ ಇಲ್ಲಿ ಯಾರು ಹೇಳಲಿಲ್ಲ, ಹಂಗಾಸಿ ಹೋದ್ವಿ. ತಿರ್ಗಿ ರಿಟರ್ನ್ ಬರುವಾಗಾದರೆ ಅಲ್ಲಿ ಹೇಳಿರು. ಈಗ ಇಲ್ಲಿ ಬಂದುಬಿಟ್ಟು ಇದು ನಂದಿ ವಿಗ್ರಹ ಐತೆ. ಈಗ ಇಲ್ಲೊಂದು ದೇವಿ ಇದಾದ್ರೆ ಇಲ್ಲೊಂದು ಐತೆ. ಈಗ ಬಂದರೆ ಇದು ಪ್ಲೇಸ್ ಮಿಸ್ ಮಾಡಬೇಡ್ರಿ. ಇಲ್ಲಿ ಬರ್ತಿಲ್ಲಂಗೆ ರೈಟ್ ಸೈಡ್ಗೆ ಒಂದು, ಲೆಫ್ಟ್ ಸೈಡ್ಗೆ ಒಂದು ದಾರಿ ಇರ್ತದೆ. ಲೆಫ್ಟ್ ಸೈಡ್ಗೆ ಹೋದರೆ ಡೈರೆಕ್ಟ್ ಬೆಟ್ಟಕ್ಕೆ ಹೋಗ್ಬೋದು. ಈಗ ರೈಟ್ ಸೈಡಿಗೆ ಬಂದರೆ ಇಲ್ಲಿ ಭವನ ಐತೆ. ನೋಡಿ, ಇದು ದೇವಿ ದೇವಸ್ಥಾನ. ಈಗ ಇಲ್ಲೇ ನೀರು ಕೂಡ ಇದ್ದಾವೆ. ಇದು ಬಂದುಬಿಟ್ಟು ಭವನ ಇದು. ಈಗ ಇಲ್ಲಿ ಮೇಲ್ಗಡೆಗೆ ಸ್ಟೆಪ್ಸ್ ಆದರೆ ಇದ್ದಾವೆ ಮೇಲ್ಗಡೆಗೆ ಹೋಗೋಕ್ಕೆ. ಮೇಲ್ಗಡೆ ಕೂಡ ಹೋಗ್ತೀವಿ, ಅಲ್ಲಿ ಏನಂಬಾದ್ರೆ ತೋರಿಸ್ತೀವಿ. ನೋಡಿ, ಇಲ್ಲಿ ಕಾಲು ತೊಳ್ಕೊಂಬೋದಕ್ಕೆಲ್ಲ ನೀರಿದ್ದಾವೆ.
ಇಲ್ಲಿ ಇಕ್ಕದು ಅಂತ.
ಗೈಸ್, ಈಗ ಮೇಲ್ಗಡೆಗಾದರೆ ಹೋಗ್ತಾಯಿದ್ದೀವಿ. ಮೇಲ್ಗಡೆ ಒಂದು ದೇವಸ್ಥಾನ ಐತೆ. ಈಗ ಅಲ್ಲಿಗಾನೆ ನೋಡಿ ಸ್ಟೆಪ್ಸ್ ಆದರೆ ಐತೆ ಫುಲ್ಲು. ಈಗ ನೋಡಿ ಇಲ್ಲಿ ಕೋತಿಗಾದರೆ ಅನ್ನ ಹಾಕವ್ರೆ. ಎಲ್ಲ ಅನ್ನ ಎಲ್ಲ ವೇಸ್ಟ್ ಮಾಡೋ ಕೋತಿಗಳು. ನೋಡಿ ಎರಡು ಸೈಡು ಎಷ್ಟನ್ನ ವೇಸ್ಟ್ ಮಾಡಿವೆ ನೋಡಿ. ಈ ಗಿಡದಾಗೆಲ್ಲ ಕೋತಿಗಳು ಇರೋದು. ಮೇಲ್ಗಡೆಗಾದರೆ ಹೋಗ್ತಾ ಹತ್ತುತ್ತಾ ಇದ್ದೀವಿ ದೇವಸ್ಥಾನದ ಹತ್ರಕ್ಕೆ. ನೋಡಿ ಈ ಥರ ಇದೆ ಸ್ಟೆಪ್ಸು. ಇದು ಬಂದ್ಬಿಟ್ಟು ಇಲ್ಲಿ ಭವನದಾಗೆ ಇರೋದು ಇದು ಪ್ಲೇಸು. ಅಲ್ಲಿ ನಮ್ಮ ಫ್ರೆಂಡ್ಸ್ ಆದರೆ ಹೋಗ್ತಾವ್ರ ಮೇಲೆ. ಮೇಲ್ಗಡೆಗೆ ದೇವಸ್ಥಾನದ ಹತ್ರ ಆದರೆ ಹೋಗ್ಬಿಟ್ಟು ತೋರಿಸ್ತೀನಿ ದೇವಸ್ಥಾನದ ಹತ್ರ ಹೆಂಗೈತೆ ಅಂತ.
ಫೋನ್ ಇದೇ ಮಾಡ್ತೀನಿ, ಫೋನ್ ಬರಲ್ಲ, ಕಟ್ ಮಾಡು ಫೋನ್.
ಗೈಸ್, ಈಗ ಮೇಲ್ಕಾದ್ರೆ ಬಂದ್ವಿ. ಈಗ ಇಲ್ಲಿ ನೋಡಿ ರುದ್ರೇಶ್ವರ ಸ್ವಾಮಿ ದೇವಸ್ಥಾನ ಐತಿ ಇಲ್ಲಿ. ಓಪನ್ ಆದರೆ ಇಲ್ಲ. ಇದು ನೋಡಿ, ನಾವು ಆಗಲೇ ಮ್ಯಾಲೆ ಕತ್ತಿದ್ವಲ್ಲ, ಅಲ್ಲಿಂದಾದ್ರೆ ಈಗ ನೀರು ಬರ್ತಾ ಇರೋದು ಇವು ಕೆಳಗಡೆಗೆ ನೋಡಿ.
ಸರಿ, ಫೋನ್ ಮಾಡಲ್ಲ.